ಕುಂಭಸ್ನಾನ ಕುಂಭಸ್ನಾನ ಭಯಪಡಬೇಕಾದ್ದಿಲ್ಲ, ಮುಗಿದೋಯ್ತು ಮುಗಿದೋಯ್ತು ಅಂತೇಳಿ ನೀವು ಓಡಾಡಿ ಹೋಗಿ ಅಲ್ಲಿ ಸಿಕ್ಕಾಕೊಳ್ಳುವಂಥದ್ದು ಅಗತ್ಯವಿಲ್ಲ. ನಿಜವಾಗಿಯೂ ಸಹ ಇಷ್ಟು ಐವತ್ತು ಕೋಟಿ ಜನ ಸ್ನಾನ ಮಾಡಿದ್ದಾರೆ ಈಗ ಅಲ್ಲಿ. ಆ ಎಷ್ಟು ಶುದ್ಧಾಚಾರ ಇಟ್ಟಿದ್ದಾರೆ ಅನ್ನೋದು ದೇವರೇ ಗತಿ. ಆದ್ರೂ ಸಹ ಪಾಪ ಅಲ್ಲಿನ ಸರ್ಕಾರ, ಅದು ಯೋಗಿ ಆದಿತ್ಯನಾಥ್ ಅವರು ತುಂಬ ಕಾಳಜಿಯನ್ನು ವಹಿಸಿ ಸುಮಾರು ಒಂದೂವರೆ ಲಕ್ಷಕ್ಕೂ ಅತಿ ಹೆಚ್ಚು ಶೌಚಾಲಯಗಳನ್ನು ಮಾಡಿದ್ದಾರೆ, ನದಿ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ. ನೀವು ಅದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ನಮ್ಮ ಪಾಲಿನಿಂದ ಎಷ್ಟು ಹಾಳಾಯಿತು ಅನ್ನೋದನ್ನ ಪ್ರಶ್ನೆ ನೀವು ಹಾಕ್ಕೋಬೇಕು. ಒಟ್ಟಿನಲ್ಲಿ ಅಂತೂ ಕುಂಭಸ್ನಾನ ಅಥವಾ ಮಾಘ ಸ್ನಾನ ಇದು ಶ್ರೇಷ್ಠವಾಗಿ ಬಹಳ ಯಶಸ್ವಿಯನ್ನ ಕಂಡಿದೆ. ಹಾಗೆಯೇ ಈ ಶಿವರಾತ್ರಿ ಮುಗಿದ ತಕ್ಷಣ ಮುಗಿದೋಯ್ತು ಅಂತ ಅನ್ಕೋಬೇಡಿ. ಬಹುತೇಕ ಮೇಷರಾಶಿಗೆ ಸೂರ್ಯ ಬರುವಲ್ಲಿವರೆಗೂ ಸಹ ಈ ಸ್ನಾನ ನಡೀತಾ ಇರ್ತದೆ. ಮೇಷರಾಶಿಗೆ ಬರುವಂಥದ್ದು ಯಾವತ್ತು ಅಂತಂದ್ರೆ ನಿಮಗೆ ಗೊತ್ತಿದೆ, ಏಪ್ರಿಲ್ ಹದಿನಾಲ್ಕನೇ ತಾರೀಕಿನವರೆಗೂ, ಇನ್ನೂ ಹೆಚ್ಚು ಅಂತಂದ್ರೆ ಅಕ್ಷಯ ತದಿಗೆಯವರೆಗೂ ಸಹ ಈ ಮಾಘ ಸ್ನಾನದ ಕಂಟಿನ್ಯೂಟಿ ಮುಂದಿನ ಮಾಸಗಳು ವಸಂತ ಋತುವಿನಲ್ಲೂ ಸಹ ಮುಂದುವರಿತದೆ. ಒಂದೊಂದು ದಿನವೂ ಸಹ ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು. ಹಾಗೆಯೇ ಸೂರ್ಯ ಕುಂಭರಾಶಿಗೆ ಪ್ರವೇಶ ಮಾಡಿದ ಮೇಲೂ ಸಹ ನಾವು ಇಲ್ಲಿ ಸ್ನಾನ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಮಕರ ರಾಶಿಯಲ್ಲಿ ಸೂರ್ಯ ಇದ್ದಾಗ ಸ್ನಾನ ಮಾಡ್ತಕ್ಕಂಥದ್ದು ಬಹಳಷ್ಟು ವಿಶೇಷವಾಗಿ ನೋಡಿದ್ವಿ. ಅದಲ್ಲದೆ ಮುಂದಕ್ಕೂ ಸಹ ಇನ್ನೇನು ಕುಂಭರಾಶಿಯಲ್ಲಿ ಸೂರ್ಯ ಇದ್ದಾಗ, ಮೀನರಾಶಿಯಲ್ಲಿ ಸೂರ್ಯ ಇದ್ದಾಗ, ಹಾಗೆ ಮೇಷರಾಶಿಗೆ ಸೂರ್ಯ ಪ್ರವೇಶ ಮಾಡಿದಾಗಲೂ ಮಾಡುವಂಥ ಸಾಧ್ಯತೆ ಇದೆ. ಬಹುತೇಕ ನನಗನ್ಸೋದು ಸರ್ಕಾರವೇ ಆ ಯುಗಾದಿಯವರೆಗೆ, ಅಂದ್ರೆ ಚಂದ್ರಮಾನ ಯುಗಾದಿಯವರೆಗೆ ಮಾರ್ಚ್ ಮೂವತ್ತರವರೆಗೂ ಸಹ ಈ ಕುಂಭಮೇಳವನ್ನ ಕಂಟಿನ್ಯೂ ಮಾಡ್ತಕ್ಕಂಥ ಸಾಧ್ಯತೆಗಳಿದೆ. ಬಹುಶಃ ನನಗನ್ಸೋದು ಎರಡು ಕಾರಣಕ್ಕೆ ಅವ್ರು ಮಾಡಬಹುದು. ಏನಂತಂದ್ರೆ, ಒಂದು, ಎಷ್ಟೋ ಜನ ಈ ಕುಂಭಸ್ನಾನದಲ್ಲಿ ಭಾಗವಹಿಸ್ಲಿಕ್ಕೆ ಆಗಲಿಲ್ಲ, ಇನ್ನಾದ್ರೂ ಭಾಗವಹಿಸ್ಲಿ ಅನ್ನೋದಕ್ಕೋಸ್ಕರ ಒಂದು. ಇನ್ನೊಂದು, ಆ ಸಾಮಾನ್ಯವಾಗಿ ಸಹಜವಾಗಿಯೇ ಬಹಳಷ್ಟು ಲಾಭ ರಾಜ್ಯಕ್ಕೆ ಆಗ್ತಾ ಇದೆ, ಇನ್ನೊಂದಿಷ್ಟು ಕಂಟಿನ್ಯೂ ಆದರೆ ರಾಜ್ಯಕ್ಕೆ ಒಂದಿಷ್ಟು ಲಾಭ ಆಗತ್ತೆ. ಹೇಗಿದ್ರು ಮಾಡಿದ್ದಿದೆ, ಶೌಚಾಲಯ ಶಿಬಿರಗಳನ್ನೆಲ್ಲ ಮಾಡಿದ್ದಿದೆ, ಅದು ಹೆಂಗಿದ್ರು ಕಂಟಿನ್ಯೂ ಆದರೆ ಒಂದಿಷ್ಟು ಆ ಬಿಸ್ನೆಸ್ಸು ಜಾಸ್ತಿ ಆಗುತ್ತೆ ಅನ್ನುವಂಥ ಕಾರಣವೂ ಇರ್ತದೆ. ಹಾಗೇನೆ ಏಪ್ರಿಲ್ ವರೆಗೂ ಕೊಡ್ಬೋದು ಅವಕಾಶ, ಆದರೆ ಚಂದ್ರಮಾನ ಯುಗಾದಿ ಮಾರ್ಚ್ ಮೂವತ್ತರವರೆಗೆ ಈ ಕುಂಭಮೇಳ ಕಂಟಿನ್ಯೂ ಆಗುವಂಥ ಸಾಧ್ಯತೆಗಳಿದೆ. ಕುಂಭಮೇಳದಲ್ಲಿ ಅದೇನು ಸ್ವಾಮಿ ಅಷ್ಟೊಂದು ಪವಿತ್ರ ಅಂತ ಅನ್ನೋದು ಏನಂದ್ರೆ, ಅವತ್ತು ಹೋಗಿ ನೀವು ನದಿ ತೀರದಲ್ಲಿ ನಿಂತಾಗ ಸಾವಿರಾರು ಲಕ್ಷಾಂತರ ಜನ ಸಾಧು ಸಂತರನ್ನ ನೋಡ್ತಕ್ಕಂಥದ್ದೇ ದೊಡ್ಡ ಪುಣ್ಯ. ಸಾಧು ಸಂತರ ಪಾದವನ್ನು ತೊಳೆದು ಆ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳೋದು ಹಿಂದೂ ಸಂಪ್ರದಾಯದಲ್ಲಿ ಆ ಬಂದಿರತಕ್ಕಂಥ ಒಂದು ವಿಧ. ಆದರೆ ಅಂತಹ ಸಾಧು ಸನ್ಯಾಸಿಗಳೇ ಹೋಗಿ ಮೊದಲು ಸ್ನಾನ ಮಾಡಿದ ಮೇಲೆ ಆ ನೀರಿನಲ್ಲಿ ನೀವೆಲ್ಲ ಮುಳುಗದ್ದಾಗ ಇನ್ನಷ್ಟು ಪವಿತ್ರ ಅನ್ನುವಂಥ ಒಂದು ನಂಬಿಕೆ. ಅದರೊಳಗೂ ಸಹ ಈ ಯಾರು ಸಂಶಯ ಪಡಬಾರ್ದು. ಅಲ್ಲೆಲ್ಲ ಮುಳುಗೆದ್ದ ತಕ್ಷಣ ಹಂಗಾಗತ್ತಾ ಹಿಂಗಾಗತ್ತ ಅಂತ ಪ್ರಶ್ನೆ ಕೇಳಬಾರ್ದು. ಕೇಳಿದ್ರೆ ಅದಕ್ಕೆ ಅನುಭವಿಸಬಾರ್ದೆಲ್ಲ ಅನುಭವಿಸ್ತಾರೆ ಅನ್ನೋದನ್ನ ನಾವು ಕಣ್ಣಾರೆ ನೋಡಿದೀವಿ. ಅದ್ರೊಳಗೂ ಸಹ ಡಿ ವಿ ಜಿ ಅವರು ಒಂದು ಮಾತು ಹೇಳ್ತಾರೆ, ಬಹುಜನಂ ಕೈ ಮುಗಿದ ತೀರ್ಥದೋಳ್ ಕ್ಷೇತ್ರದೋಳ್ ಮಹಿಮೆ ಅಲ್ಲೇನೆಂದು ಸಂಶಯಿಸಬೇಡ, ವಿಹಿತ ಗೈದವರಾರು ವಸತಿಯಂ ದೈವಕ್ಕೆ ದೈವ ಮನಸೋ ತಡೆಯ ಮಂಕುತಿಮ್ಮ ಅಂತ. ಹಾಗಾಗಿ ಅಲ್ಲಿ ಏನೋ ಎತ್ತ ಕೊಳಕು ಪಳಕು ಮತ್ತೊಂದು ಇನ್ನೊಂದಾಗತ್ತಾ ಏನಾರು ಇರಲಿ, ಒಟ್ಟಿನಲ್ಲಿ ನೀವು ಸ್ನಾನನಾರು ಮಾಡಿ ಬಿಡಿ, ಒಟ್ಟಿನಲ್ಲಿ ಅಲ್ಲಿ ಹೋಗಿ ಬಂದದ್ದಿದೆಯಲ್ಲ ಅದು ಬಹಳ ಆ ಒಂದು ವಿಶೇಷವಾದಂಥ ಒಂದು ನೆಲ ಅನ್ನೋದನ್ನ ನೀವು ಮರಿಬಾರ್ದು. ಎಪ್ಪತ್ತೇಳು ರಾಷ್ಟ್ರಗಳಿಂದ ಜನ ಬಂದು ಸ್ನಾನ ಮಾಡಿದ್ದಾರೆ. ಸುಮಾರು ಹನ್ನೆರಡು ಸಾವಿರಕ್ಕೂ ಹೆಚ್ಚು ಜನ ಸನಾತನ ಧರ್ಮಕ್ಕೆ ತಾವು ಮತಾಂತರ ಆಗಿದ್ದಾರೆ. ಯಾರು ಬಲಾತ್ಕಾರ ಮಾಡಿಲ್ಲ, ಯಾರು ಬನ್ನಿ ಅಂತ ಕರೆದಿಲ್ಲ. ಅವರಿಗೆ ಇದರಲ್ಲಿರ್ತಕ್ಕಂಥ ಸತ್ಯ, ಇದರಲ್ಲಿರ್ತಕ್ಕಂಥ ಖಗೋಳಶಾಸ್ತ್ರ, ಇದರಲ್ಲಿರ್ತಕ್ಕಂಥ ಭೂಶಾಸ್ತ್ರ, ಇವುಗಳನ್ನೆಲ್ಲ ವೈಜ್ಞಾನಿಕ ಹಿನ್ನೆಲೆಗಳನ್ನು ಕಂಡುಕೊಂಡು ಎಂಥ ಪವಿತ್ರವಾಗಿರ್ತಕ್ಕಂಥ ಧರ್ಮನಪ್ಪ ಇದು ಅಂತ ಹೇಳಿ ಮತಾಂತರ ಆಗಿದ್ದಾರಂತೆ. ಹೀಗಾಗಿ ಇಂಥ ಒಂದು ಪವಿತ್ರ ಸಂದರ್ಭದಲ್ಲಿ ಎಲ್ಲರೂ ಭಾಗಿಯಾಗ್ತಕ್ಕಂಥದ್ದು ಒಳ್ಳೇದು. ಇನ್ನೂ ಮುಹೂರ್ತಗಳು ಬೇರೆ ಬೇರೆ ಮುಹೂರ್ತಗಳಿದ್ದಾವೆ. ಆ ನದಿ ಯಾವತ್ತಿಗೂ ಇರ್ತದೆ. ಇನ್ನೊಂದು ದಿನವೂ ಸಹ ಶಾಂತ ರೀತಿಯಲ್ಲಿ ಹೋಗಿ ನೀವು ಮಿಂದು ಬರ್ಬೋದು.